ನಾವು 1999 ಡಿಸೆಂಬರ್ 8ನೇ ತಾರೀಕು ಕೇಕ್ ಕಾರ್ನರ್ನ ಇಲ್ಲಿ ಓಪನ್ ಮಾಡಿದ್ವಿ. ಓಪನ್ ಮಾಡಿ ಅವತ್ತಿಂದ ಇವತ್ತಿನ ತನಕ ಜನಗಳು ನಮ್ಮ ಕ್ವಾಲಿಟಿ, ಶುಚಿ ರುಚಿ ಬಗ್ಗೆ ಒಪ್ಕೊಂಡಿದ್ದಾರೆ. ಇಷ್ಟ ಆಗಿದೆ ನಮ್ಗೆ. ಇವತ್ತಿನ ತನಕ ಸಪೋರ್ಟ್ ಮಾಡ್ತಿದ್ದಾರೆ. ಎಲ್ಲ ಗ್ರಾಹಕರು ನಮಗೆ ನಮ್ಮ ಅಂಗಡಿಗೆ ಬಂದು ನಮ್ಮ ವ್ಯಾಪಾರಕ್ಕೆ ಒಂದು ಅಭಿವೃದ್ಧಿಗೆ ಒಂದು ಸ್ಪಂದಿಸಿ ಚೆನ್ನಾಗಿ ಇದು ಮಾಡ್ತಿದ್ದಾರೆ. ಅದೇ ಥರ ನಾವು ಒಳ್ಳೆಯ ಗುಣಮಟ್ಟದ ಕ್ವಾಲಿಟಿ ಪ್ರಾಡಕ್ಟ್ನ ಯೂಸ್ ಮಾಡಿ ಒಳ್ಳೆಯ ಕೇಕ್ ತಯಾರಿಕೆಯಲ್ಲಿ ಜನಗಳನ್ನ ಮನ ಮೆಚ್ಚಿಸೋಷ್ಟು ಕ್ವಾಲಿಟಿನ ಕೊಟ್ಟು ಇವತ್ತು 25ನೇ ವರ್ಷದ ಬೆಳ್ಳಿ ಹಬ್ಬನ ಆಚರಿಸ್ತಾ ಇದ್ದೀವಿ. ಹಾಗಾಗಿ ಎಲ್ಲ ನಮ್ಮೆಲ್ಲ ಗ್ರಾಹಕರಿಗೆ ಹಾಗೂ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಈ ಮೂಲಕ ಅಭಿನಂದನೆ ಸಲ್ಲಿಸ್ತೀವಿ. ನೋಡಿ, ಇನ್ನು ನಮಗೆ ಗ್ರಾಹಕರು ಇದೇ ಥರ ಸಪೋರ್ಟ್ ಮಾಡಿ 10-50 ವರ್ಷ ಇದು ಮತ್ತು 75ನೇ ವರ್ಷದ ಎಲ್ಲ ವರ್ಷಗಳನ್ನ ಆಚರಣೆ ಮಾಡೋ ಥರ ಗ್ರಾಹಕರು ನಮಗೆ ಇದೇ ಥರ ಸ್ಪಂದಿಸಿ ಇದು ಮಾಡಿದರೆ ನಮಗೂ ಮುಂದೆ ಒಂದು ಈ ವರ್ಷ 25ನೇ ವರ್ಷದ ಇದರಲ್ಲಿ ಗ್ರಾಹಕರಿಗೆ ಏನಾದರೂ ನಾವು ಕೊಡಬೇಕು ಅನ್ನೋ ಒಂದು ಉದ್ದೇಶವಾಗಿ ಒಂದು 400 ಬೆಳ್ಳಿ ನಾಣ್ಯಗಳನ್ನ ಮಾಡಿಸಿದ್ದೀವಿ 2 ಗ್ರಾಮ್ದು.
ಏನು ಆಫರ್ ಕೊಡ್ತೀರಿ 25 ವರ್ಷ?
ಅದ್ರ ಜೊತೆ ಒಂದು 1/4 kg ಬ್ರೌನಿನ ಫ್ರೀ ಕೊಡ್ತಾ ಇದ್ದೀವಿ. ಮತ್ತು ಫೆಬ್ರವರಿ 9ಕ್ಕೆ ಗೋಲ್ಡ್ ಕಾಯಿನ್ ಇಟ್ಟಿದ್ದೀವಿ 5 ಗ್ರಾಮು. ಅದು 5 ಗ್ರಾಮ್ ಗೋಲ್ಡ್ ಕಾಯಿನ್ ಬಂದುಬಿಟ್ಟು ನಿಮಗೆ ಲಕ್ಕಿ ಡಿಪ್ ಥ್ರೂ ಬರಬೇಕಾಗತ್ತೆ. ಲಕ್ಕಿ ಡಿಪ್ಪಲ್ಲಿ ಯಾರಿಗೆ ಬರುತ್ತೆ ಅವತ್ತು ಅದನ್ನ 5 ಗ್ರಾಮ್ ಗೋಲ್ಡ್ನ ಅವ್ರಿಗೆ ಕೊಡ್ತೀವಿ. ಮತ್ತು ಇನ್ನೂ 200 ರೂಪಾಯಿ ಪರ್ಚೇಸ್ ಮಾಡಿದವ್ರಿಗೆ ಒಂದು 70 ರೂಪಾಯಿದು ಪೇಸ್ಟ್ರಿನ ಫ್ರೀ ಕೊಡ್ತಾಯಿದ್ದೀವಿ. ಅದು ಒಂದು ವಾರ ಇರುತ್ತೆ.
ಅವರಿಗೆ ಈ ಒಂದು ಗುಣಮಟ್ಟದ ಕೇಕ್ನ ನೀವು ಕೊಡ್ತಿರೋದ್ರಿಂದ ಅವರು ನಿಮ್ಮ ಕೇಕ್ ಕಾರ್ನರ್ನ ಹುಡ್ಕೊಂಡು ಬರ್ತಾ ಇದ್ದಾರೆ. ರುದ್ರೇಶ್ ಅವ್ರು ಹೇಳ್ದಂಗೆ ಎರಡು ಜನ ರುದ್ರೇಶ್ ಇದ್ದಾರೆ ಅಲ್ವಾ ಲೋಕೇಶ್? ಹಾಗಾಗಿ ಇನ್ನೂ ಮುಂದೆನೂ ಇದೇ ರೀತಿ ಒಳ್ಳೆಯ ಗುಣಮಟ್ಟದ ವಿವಿಧ ಬಗೆಯ ಕೇಕ್ಗಳನ್ನ ಕೊಡೋದ್ರ ಮುಖಾಂತರ ಗ್ರಾಹಕರಿಗೆ ಒಳ್ಳೆಯ ಕೇಕ್ ತಲುಪಲಿ, ನಿಮ್ಮ ವ್ಯವಹಾರನೂ ಚೆನ್ನಾಗಿ ನಡೀಲಿ. ನೀವು ನಿಮ್ಮ ಕುಟುಂಬ ತುಂಬ ಶ್ರಮ ಹಾಕಿ ಮಾಡಿದ್ದೀರಾ, ಹಾಗಾಗಿ ನಿಮಗೂ ಒಳ್ಳೇದಾಗ್ಲಿ ಅಂತ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಪತ್ರಕರ್ತರು ಮತ್ತೆ ಎಲ್ಲ ನಮ್ಮ ಜನತೆಗೂ ಶುಭವನ್ನ ಕೋರಿ ನನ್ನ ಮಾತನ್ನ ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ.
ಸುಲಭದ ಹಾದಿ ಅಲ್ಲ, ಅದು ಬಹಳ ಕಠಿಣ ಹಾದಿ. ಅಂತ ಕಠಿಣ ಹಾದಿಯನ್ನ ಕ್ರಮಿಸ್ಬೇಕಾದ್ರೆ ಕಲ್ಲು ಮುಳ್ಳಿನ ಹಾದಿ ಅಂತಾರೆ ಬೇಕು. Business is not so easy nowadays. Challenging ಇರ್ತಕ್ಕಂಥ ಸಮಯದಲ್ಲಿ ಬಹಳ ಕಾಂಪಿಟೇಷನ್ ಯುಗದಲ್ಲಿ ಈ ಕಾಂಪಿಟೇಷನ್ ಅಲ್ಲಿ ಸಕ್ಸಸ್ ಆಗೋದು ಕಡಿಮೆ ಮಂದಿ. ಅದರಲ್ಲಿ ನಿಂಗೇಗೌಡರು ಕುಟುಂಬ ಇದನ್ನ ಯಶಸ್ವಿಯಾಗಿ ನಡೆಸಿ ಚಿಕ್ಕಮಗಳೂರಿನ ಎಲ್ಲ ಜನರ ಪ್ರೀತಿಗೆ ಪಾತ್ರರಾಗಿ ಈ ಯಶಸ್ವಿ ಬಿಸ್ನೆಸ್ ಅನ್ನ 25 ವರ್ಷಗಳ ಸಂದಿರ್ತಕ್ಕಂಥ ಸಂದರ್ಭದಲ್ಲಿ ಈ ಸಿಲ್ವರ್ ಜೂಬ್ಲಿ ಇನ್ನು ಮುಂದೆ ಗೋಲ್ಡನ್ ಜೂಬ್ಲಿ ಆಗಲಿ, ಒಳ್ಳೇದಾಗ್ಲಿ, ರಜತ ಮಹೋತ್ಸವ ಆಗಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಅವರೆಲ್ಲರಿಗೂ ಶುಭ ಹಾರೈಸ್ತೇನೆ.
ಎಸ್, ಒಳ್ಳೇದಾಗಲಿ, ದೇವರು ಒಳ್ಳೇದು ಮಾಡಲಿ, ಉತ್ತರೋತ್ತರ ಅಭಿವೃದ್ಧಿಯಾಗಿ ನಿಮ್ಮ ಮನಸ್ಸಿನ ಎಲ್ಲ ಸದಿಚ್ಛೆಗಳು ನೆರವೇರಲಿ.
Suddi 18 ಸದಾ ನಿಮ್ಮೊಂದಿಗೆ.